ನಮಸ್ತೆ, welcome back to the my YouTube channel Pramila vlog. ಇದು ಗುರುವಾರ ಬೆಳಗ್ಗೆ, ಇದು ಗುರುವಾರ ಬೆಳಗ್ಗೆಯಿಂದ ನೈಟ್ ತನಕನೂ ವೀಡಿಯೋ ಆಗಿರುತ್ತೆ. ಇದು ಗುರುವಾರ ವ್ಲಾಗ್ ಆಗಿರುತ್ತೆ. ನಾನಿವತ್ತು ಗುರುವಾರ ಬೇಗನೆ ಎದ್ದೆ. ಬೇಗ ಅಂದರೆ ಐದು ಗಂಟೆಗೆ ಎದ್ದೆ. ಐದು ಗಂಟೆಗೆ ಎದ್ದು ಇರುತ್ತಲ್ಲ ಪೂಜೆ ಮಾಡ್ಕೊಳ್ಳೋದಕ್ಕೆ ಏನೇನು ರೆಡಿ ಮಾಡ್ಕೋಬೇಕೋ ಅದನ್ನೆಲ್ಲ ಮಾಡ್ಕೋತಿದ್ದೆ. ಗುಡಿಸೋದು, ಒರೆಸೋದು, ಹೊರಗಡೆ ಕಸ ಗುಡಿಸಿ, ಬಾಗಿಲು ತೊಳೆದು, ರಂಗೋಲಿ ಹಾಕ್ಕೊಂಡು, ಮತ್ತು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಒಳಗಡೆ ಬರೋಷ್ಟೊತ್ತಿಗೆ ಸುಮಾರು ನನಗೆ ಒಂದು ಮುಕ್ಕಾಲು ಅವರ್ ಆಯಿತು. ಏಕೆಂದರೆ ನೆನ್ನೆ ನಿನ್ನೆ ಬುಧವಾರ ಅಲ್ವಾ, ನೆನ್ನೆನೇ ಸ್ವಲ್ಪ ಕೆಲಸ ಎಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೆ ನಾನು. ಹಂಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಯುತ್ತೆ. ಈಗ ನಾನು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದೆ. ಟೈಮ್ ಬಂದೀಗ ಆರು ಗಂಟೆ ಆಗಿತ್ತು. ಸ್ಕ್ರೀನ್ಗಳೆಲ್ಲ ಜರುಗಿಸ್ಕೊಳ್ಳೋಣ ಅಂತ, ಏಕೆಂದರೆ ಬೆಳಗಾಗಿತ್ತು ಆಲೇ, ಸ್ವಲ್ಪ ಸ್ವಲ್ಪ ಬೆಳಕಾಗ್ತಿದೆ ನೋಡಿ, ಆರು ಗಂಟೆ ಆಗಿತ್ತು. ಈಗ ನಾನು ಇದನ್ನೆಲ್ಲ ಫೋಟೋಕ್ಕೆಲ್ಲ ಹೂವು ಹಾಕ್ಕೊಂಡು, ಮತ್ತು ದೀಪಕ್ಕೆ ಬತ್ತಿ ಹಾಕ್ಕೊಂಡು, ಇದನ್ನೆಲ್ಲ ಹೂವು ಹಾಕಿ ದೇವ್ರಿಗೆ ಎಲ್ಲ ಅಲಂಕಾರ ಮಾಡ್ಕೊಳ್ಳೋಷ್ಟೊತ್ತಿಗೆ, ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ನನಗೆ ಹಾಫ್ ಆನ್ ಅವರ್ ಅಂತೂ ಬೇಕೇ ಬೇಕಾಗುತ್ತೆ. ಹಂಗಾಗಿ ಸ್ನಾನ ಮಾಡ್ಕೊಂಡು ಈಗ ಫೋಟೋಗಳಿಗೆಲ್ಲ ಹೂವು ಹಾಕ್ಕೋತಾ ಇದ್ದೀನಿ. ಗುರು ಗುರುವಾರ ನಾನು ಬೇಗನೆ ಪೂಜೆ ಮಾಡ್ಕೋತೀನಿ. ಹೋದ ವಾರನೇ ಅಷ್ಟೇ ನಾನು ಅಷ್ಟು ಲೇಟಾಗಿ ನಾನು ಪೂಜೆ ಮಾಡ್ಕೊಂಡಿದ್ದು. ನಾನು ನನಗೆ ಆ ಥರ ಅಷ್ಟು ಲೇಟಾಗಿ ಪೂಜೆ ಮಾಡಿಕೊಂಡ್ರೆ ನನಗೆ ಏನೋ ಒಂಥರ ಸಮಾಧಾನ ಆಗೋದಿಲ್ಲ. ಒಂಬತ್ತು ಗಂಟೆ ಮೇಲೆ ಪೂಜೆ ಮಾಡೋಕ್ಕೆ ನನಗೇನೋ ಅಷ್ಟು ಇಷ್ಟ ಆಗೋದಿಲ್ಲ. ಬೇಗನೆ ಪೂಜೆ ಮಾಡ್ಕೋಬೇಕು. ನಂಗೆ ಹೋದ ವಾರ ಪೂಜೆ ಮಾಡ್ಕೊಂಡಿದ್ದೇನೋ ನನಗೆ ಮನ್ಸಿಗೆ ಸಮಾಧಾನ ಆಗಲಿಲ್ಲ. ಹಂಗಾಗಿ ಬುಧವಾರಲೇ ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಗುರುವಾರ ಬೆಳಗ್ಗೆನೇ ಪೂಜೆ ಮಾಡಿಬಿಡೋಣ ಅಂತ. ಮತ್ತು ನಿನ್ನೆ ಸಂಜೆನೂ ಅಷ್ಟೇ ಗರಿಕೆ ಎಲ್ಲ ಕಿತ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬೆಳಗ್ಗೆ ಕತ್ತಲಲ್ವಾ, ಕತ್ತಲಲ್ಲಿ ಗರಿಕೆ ಕೀಳೋಕ್ಕಾಗೋದಿಲ್ಲ. ಹಂಗಾಗಿ ನಿನ್ನೆ ಸಂಜೆನೇ ಗರಿಕೆ ಎಲ್ಲ ಕಿತ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಮತ್ತು ಬೆಳಗ್ಗೆ ತುಳಸಿ ಎಲ್ಲ ಕಿತ್ಕೊಂಬಂದೆ, ದೇವ್ರಿಗೆ ತುಳಸಿ ಇಟ್ಕೊಳ್ಳೋಣ ಅಂತ. ಮತ್ತು ಗಣೇಶನಿಗೆ ಗರಿಕೆ ಇಟ್ಕೊಂಡು ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ತುಳಸಿ ಇಟ್ಕೋತೀನಿ. ಗಣೇಶನಿಗೆ ತುಳಸಿ ಇಡಬಾರ್ದು ಅಂತ ಹೇಳ್ತಾರೆ, ಅದು ಎಷ್ಟು ನಿಜ ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ನಾನು ಇಡೋದಿಲ್ಲ, ನಾನು ಗಣೇಶನಿಗೆ ತುಳಸಿ ಇಡೋದಿಲ್ಲ. ನಾನು ಎಲ್ಲ ದೇವ್ರಿಗೂ ಇಡ್ಬೋದಂತೆ, ಗಣೇಶಂಗೆ ಇಡಬಾರ್ದಂತೆ. ಗೊತ್ತಿಲ್ಲ, ಅದು ಇಡ್ಬೋದೋ ಇಡಬಾರ್ದೋ ಗೊತ್ತಿಲ್ಲ. ನಾನು ಇಡೋದಿಲ್ಲ. ನಾನು ನನಗೆ ಯಾರೋ ಒಬ್ರು ಹೇಳಿದರು ಇಡಬಾರ್ದು ಅಂತ, ಹಂಗಾಗಿ ನಾನು ಅವಾಗಿಂದ ಇಡ್ತಾಯಿಲ್ಲ. ನಾನು ಇವತ್ತು ದೇವ್ರ ನೈವೇದ್ಯಕ್ಕೆ ಏನೂ ಅಷ್ಟೇ ಮಾಡ್ಕೊಂಡಿಲ್ಲ. ಒಂದು ಗ್ಲಾಸು ಹಾಲು ಕಾಯಿಸ್ಕೊ ಹಾಲು ಕಾಯಿಸಿಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕಿ ಮತ್ತು ಬಾಳೆಹಣ್ಣು ಇಟ್ಕೊಂಡಿದ್ದೀನಿ ಅಷ್ಟೇ. ಇವತ್ತೇನು ನೈವೇದ್ಯಕ್ಕೇನು ಮಾಡಿಲ್ಲ, ಏಕೆಂದರೆ ಮಾಡೋಷ್ಟು ಟೈಮ್ ಇರಲಿಲ್ಲ.
ಇವಾಗ ಎಷ್ಟೇ ಬೇಗ ಎದ್ದರೂ ಅಷ್ಟೇ, ಬೇಗ ಬೇಗ ಎಷ್ಟು ಬೇಗ ಕೆಲಸ ಮಾಡಿಕೊಂಡ್ರೂ ನನಗೆ ಟೈಮ್ ಸಾಕಾಗೋದೇ ಇಲ್ಲ. ತುಪ್ಪದ ಬತ್ತಿನೂ ರೆಡಿ ಮಾಡಿ ಇಟ್ಕೊಂಡೆ, ಮತ್ತು ದೇವ್ರ ನೈವೇದ್ಯಕ್ಕೆ ಏನೂ ಮಾಡ್ಕೊಂಡಿಲ್ಲ, ಬಾಳೆಹಣ್ಣು ಇಟ್ಕೊಂಡಿದ್ದೀನಿ, ಹಾಲು ಇಟ್ಕೊಂಡಿದ್ದೀನಿ, ಇವತ್ತಿಷ್ಟೇ. ಮತ್ತು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಪೂಜೆ ಮಾಡ್ಕೋಬೇಕು. ಈ ಟೈಮ್ ಬಂದು ಆರೂವರೆ, ಆರೂವರೆಗೆ ನಾನು ಪೂಜೆ ಮಾಡಿಕೊಂಡೆ. ಚಿತ್ರಾನ್ನ ಗೊಜ್ಜು ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಮಾಡಿ, ಚಿತ್ರಾನ್ನ ಮಾಡೋದೇನಿಲ್ಲ, ಚಿತ್ರಾನ್ನ ಅಷ್ಟೇ ಒಂದೇ. ಇವತ್ತು ಏನು ಮಾಡಿಲ್ಲ, ಇವತ್ತು ದೇವ್ರ ನೈವೇದ್ಯಕ್ಕಷ್ಟೇ ಏನು ಮಾಡಿಲ್ಲ, ಚಿತ್ರಾನ್ನ ಮಾಡ್ತೀನಿ. ನಮ್ಮ ಮನೆಯವ್ರು ಇಲ್ವಲ್ಲ, ನಮ್ಮ ಮನೆಯವ್ರು ಇದ್ದಿದ್ರೆ ಮಾಡ್ತಿದ್ದೆ. ನಮ್ಮ ಮನೆಯವ್ರು ಇಲ್ಲ, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ಹಂಗಾಗಿ ಏನು ಮಾಡೋಕ್ಕೋಗೋದಿಲ್ಲ. ಚಿತ್ರಾನ್ನ ನಾನು ಜಾಸ್ತಿ ಮಾಡಲ್ಲ, ಮಾಡಬಾರ್ದು ಇನ್ಮೇಲೆ ಅಂತ. ನಮ್ಮ ಮನೆಯವ್ರಿಗೆ ಇಷ್ಟ ಆದರೂ ಸರಿ, ಕಷ್ಟ ಅಪರೂಪ. ತಿಂಗ್ಳಿಗೆ ಒಂದೇ ಸತಿ ಮಾಡೋ ಚಿತ್ರಾನ್ನ, ನಾನು ಜಾಸ್ತಿ ಚಿತ್ರಾನ್ನ ಮಾಡಲ್ಲ. ನೆನ್ನೆ ಬಿಸಿಲು ಎಷ್ಟು ಚೆನ್ನಾಗಿ ಹೊಡಿತು ಅಂತಂದರೆ ಬೆಡ್ಶೀಟ್ ಒಗ್ದಾಕಿದ್ರೆ ಬಟ್ಟೆ ಚೆನ್ನಾಗಿ ಒಣಗಿರೋ ಬೆಡ್ಶೀಟ್ಗಳು. ನಾನಿನ್ನೂ ಮನೆ ಕ್ಲೀನ್ ಮಾ ಶುರುನೇ ಹಚ್ಕೊಂಡಿಲ್ವಲ್ಲ, ಫಸ್ಟೇ ಬೆಡ್ಶೀಟ್ ಒಗ್ದ್ಬಿಟ್ಟು ಏನು ಮಾಡೋದು? ತಿರ್ಗಾ ನಾವು ಹೊಚ್ಕೋತೀವಿ, ತಿರ್ಗಾ ಮೈಲ್ಗೆ ಐತೈತೆ. ಲಾಸ್ಟಲ್ಲಿ ಒಗಿತೀನಿ ಬೆಡ್ಶೀಟ್. ಮನೆ ಕ್ಲೀನ್ ಮಾಡಬೇಕು ನಾಳೆ. ಇವತ್ತು ಗುರುವಾರ ಅಲ್ವಾ, ನಾಳೆ ಶುಕ್ರವಾರ, ಶನಿವಾರ ನೋಡ್ತೀನಿ. ಶನಿವಾರ ಶ್ರಾವಣ ಮಾಡೋಕ್ಕಾದರೆ, ಸಾಧ್ಯವಾದರೆ ಶನಿವಾರ ಶ್ರಾವಣ ಮಾಡ್ತೀವಿ. ಮಾಡಿದ್ಮೇಲೆ ಭಾನುವಾರದಿಂದ ಮನೆ ಕ್ಲೀನಿಂಗು. ಶನಿವಾರ ರೊಟ್ಟಿ ಹಾಕ್ಕೊಳ್ರಿ, ಹಾಲೇ ಗಟ್ಟಿ ಆಗ್ಬಿಟ್ಟೈತೆ. ನಾನು ತಂದಾಗ ಮೆತ್ತಗಿದ್ವು ನೋಡಿ, ಇಲ್ಲಿ ಇದ್ದಾವೆ ಮೆತ್ತಗೆ, ಮುಚ್ಚಿಟ್ರೆ ಹಾಗೆ ಇರ್ತೈತೆ. ನಾನು ರೊಟ್ಟಿ ತೊಗೊಂಬಂದಿದ್ದೆ, ನಾಲ್ಕು ರೊಟ್ಟಿ ತೊಗೊಂಬಂದಿದ್ದೆ. ಮಿತು ಅಮ್ಮ ಗೊಜ್ಜು ಮಾಡಿಕೊಡು ಅಂದ, ಅದಕ್ಕೆ ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡ್ಕೊಡೋಣ ಅಂತ, ಬರೀ ರೊಟ್ಟಿ ತಿನ್ನೋಕ್ಕಾಗಲ್ಲ ಅಂದ. ಅದಕ್ಕೆ ಈಗ ಟೈಮ್ ಬಂದೀಗ ಐದು ಗಂಟೆ ಆಗಿದೆ. ಕೆಲಸದಿಂದ ಬಂದೆ ನಾನು ಅಷ್ಟೇ, ಇವಾಗ ಬಂದೆ. ಬೆಂದೈತಾ ತಕೋ ನೋಡು. ಹ್ಞೂ, ಆ ಕಡೆ ಇಡಿ, ಒಂದು ಸ್ವಲ್ಪ ಆ ಕಡೆ ಇಡಿ. ಹ್ಞೂ ಹ್ಞೂ ಸಾಕಾ? ಹ್ಞೂ ತಿನ್ನು. ಸ್ವಲ್ಪ ಒಂದೆರಡೇ ಟೊಮೆಟೊ ಕೊಯ್ದ್ಬಿಟ್ಟು ಗೊಜ್ಜು ಮಾಡಿಕೊಟ್ಟೆ. ಮತ್ತು ರೊಟ್ಟಿ ಚೆನ್ನಾಗಿರುತ್ತೆ ಇದು. ಏನು ಜೋ ಏನು ರೊಟ್ಟಿ ಗೊತ್ತಾ? ಜೋಳದ ರೊಟ್ಟಿ ಇದು. ಬಿಸಿ ಬಿಸಿ ರೊಟ್ಟಿ ನಾನು ತೊಗೊಂಬಂದಿದ್ದು. ಬಿಸಿ ಬಿಸಿ ರೊಟ್ಟಿ ಮಾಡ್ತಿದ್ದಂಗೆ ನಾಲ್ಕು ರೊಟ್ಟಿ ತೊಗೊಂಡು ಬಂದಿದ್ದೆ ಮಕ್ಳಿಗೆ ತಿನ್ನೋದಕ್ಕೆ ಅಂತ. ಚೆನ್ನಾಗಿರುತ್ತೆ, ಚೆನ್ನಾಗೈತೆ ಗೊಜ್ಜು. ನಾನು ತಂದಾಗ ಮೆತ್ತಗಿದ್ದು, ನಾನು ತಂದಾಗ ಮೆತ್ತಗಿದ್ದು ರೊಟ್ಟಿ ಹಾಗೆ ಮುಚ್ಚಿಟ್ಟಿದ್ದು ಚೆನ್ನಾಗಿತ್ತು.
ಗಟ್ಟಿ.
ಅದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು. ಇಲ್ಲ, ಬಿಸಿ ಬಿಸಿ ರೊಟ್ಟಿ ನಾನು ತೊಗೊಂಡು ಬಂದಿದ್ದು. ಅವಾಗ ತಾನೇ ಮಾಡ್ತಾಯಿದ್ರು, ಮಾಡ್ತಿದ್ದು ರೊಟ್ಟಿ ತೊಗೊಂಡು ಬಂದಿದ್ದು ಬಿಸಿ ಬಿಸಿ ಚೆನ್ನಾಗಿತ್ತು. ನಾನೊಂದು ರೊಟ್ಟಿ ತೊಗೊಂಡಿದ್ದೀನಿ. ಗೊಜ್ಜು ಸ್ವಲ್ಪ ಹಾಕು. ಹ್ಞೂ, ಸ್ವಲ್ಪ ಹಾಕು ನನಗೆ, ಸ್ವಲ್ಪ ಹಾಕು. ಹ್ಞೂ, ನನಗೆ ಬರೀ ರೊಟ್ಟಿ ತಿನ್ನೋಕ್ಕಿಷ್ಟ. ಚೆನ್ನಾಗಿರುತ್ತೆ ಬರೀ ರೊಟ್ಟಿ ತಿನ್ನೋದಕ್ಕೆ. ಮಕ್ಕಳು ಸ್ಕೂಲಿಂದ ಬರ್ತಾರಲ್ಲ, ಅವಾಗ ಏನಾದರೂ ತಿನ್ನೋಕ್ಕೆ ಹುಡುಕ್ತಾ ಇರ್ತಾರೆ. ಅದಕ್ಕೆ ನಾಲ್ಕು ರೊಟ್ಟಿ ತೊಗೊಂಡು ಬಂದಿದ್ದೆ. ಹ್ಞೂ, ಚೆನ್ನಾಗಿತ್ತು, ಚೆನ್ನಾಗಿ. ಜೋಳದ ರೊಟ್ಟಿ ಮನ್ಸಕ್ಕೇನೋ ಬೇಡವೇ ಬೇಡ, ಹಾಗೆ ತಿನ್ಬೋದು. ನಂಗಿಷ್ಟ ಬರೀ ಹಂಗಂಗೆ ತಿನ್ಕೊಳಕ್ಕೆ ಇಷ್ಟ ನನಗೆ. ಟೊಮೆಟೊ ಗೊಜ್ಜು ಜೊತೆಗೂ ಚೆನ್ನಾಗಿರುತ್ತೆ. ನಾನು ಇವಾಗ ಬಂದೆ, ನಾನು ಇವಾಗ ಐದು ಗಂಟೆಲಿ ಬಂದೆ. ನಾನು ಬಂದೆ, ಮಕ್ಕಳು ಬಂದಿದ್ದರು. ಇವತ್ತು ಬೇಗ ಬಂದಿದ್ದೀನಿ ಇವತ್ತು. ನೋಡಿ, ಮನಸ್ಸನ್ನ ಕಡಲೆ ಬೀಜ ಕಾಣಿಸ್ತಿದ್ಯಾ? ತೋರಿಸ್ತೀನಿ. ಕಡಲೆಕಾಯಿ ಬೀಜ ಇದನ್ನೆಲ್ಲ ವಾಪಸ್ ತರ್ತಾಳೆ ಅವಳು. ಅವಳು ತಿನ್ನೋದಿಲ್ಲ ಅವಳು. ಕಡಲೆಕಾಯಿ ಬೀಜ, ಈರುಳ್ಳಿ ಎಲ್ಲ ವಾಪಸ್ ಹೊತ್ಕೊಬರ್ತಾಳೆ ಅವಳು. ಮಿತು ಏನಿಲ್ಲ, ಮಿತು ನೀಟಾಗಿ ಊಟ ಮಾಡ್ಕೊಂಡ್ಬರ್ತಾಳೆ. ಮಾನಸ ಮಾತ್ರ ಅವಳು ತಿನ್ನೋದಿಲ್ಲ. ಈರುಳ್ಳಿ, ಕಡಲೆಕಾಯಿ ಬೀಜ ಎಲ್ಲ ವಾಪಸ್ ತಗೊಂಬರ್ತಾಳೆ ಅವಳು.
ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಏನು ಮಾಡೋದೋ ಗೊತ್ತಿಲ್ಲ, ಸಾಂಬಾರಿಲ್ಲ, ಸಾಂಬಾರು ಮಾಡಬೇಕು. ಏನಾದರೂ ಮಾಡ್ತೀನಿ. ಚಳಿಗೆ ಏನಾದರೂ ಬಿಸಿ ಬಿಸಿ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅನಿಸುತ್ತೆ. ಪಾತ್ರೆ ಇದೆ, ಪಾತ್ರೆ ತೊಳೆದಾಕ್ಬಿಟ್ಟು ಮಿತು ದೀಪ ಹಚ್ಚಿದ್ದಾನೆ. ನಾನೇನು ನಾನೇನು ಪೂಜೆ ಮಾಡಲಿಲ್ಲ. ಬೆಳಗ್ಗೆ ಬಟ್ಟೆ ಒಗ್ದು ಹಾಕಿದ್ನಲ್ಲ, ಬಟ್ಟೆ ಎಲ್ಲ ಒಗ್ದಿದ್ದ ದಿವಸ ನಾನು ಪೂಜೆ ಮಾಡೋದಿಲ್ಲ. ನಾನು ಮಿತುಗೆ ಹೇಳಿದೆ, ಮಿಥುನೇ ಪೂಜೆ ಮಾಡಿದ್ದಾನೆ. ಬಟ್ಟೆ ಎಲ್ಲ ಒಗೆದ್ರೆ ನಾನು ಪೂಜೆ ಮಾಡೋದಿಲ್ಲ. ನಾನು ಬಟ್ಟೆ ಒಗ್ದಿಲ್ಲ ಅಂತಂದರೆ ನಾನು ಮಾಡ್ತೀನಿ ಸಂಜೆ ಟೈಮ್ ಪೂಜೆ. ಬಟ್ಟೆ ಏನಾದರೂ ಒಗೆದ್ರೆ ಮೈಲಿಗೆ ಬಟ್ಟೆ ಎಲ್ಲ ಮುಟ್ಟಿರ್ತೀನಲ್ಲ, ನಾನು ಪೂಜೆ ಮಾಡೋದಿಲ್ಲ. ನಾನು ಸ್ವಲ್ಪ ಟೊಮೆಟೊ ಗೊಜ್ಜು ಜಾಸ್ತಿ ಮಾಡಿದರೆ ರೊಟ್ಟಿ ಮಾಡಿಬಿಡ್ತಿದ್ದೆ. ಇವಾಗ ಮರ್ತುಬಿಟ್ಟು ಸ್ವಲ್ಪನೇ ಮಾಡಿದೆ. ಇವಾಗ ನೆನ್ಸ್ಕೊತಾ ಇದ್ದೀನಿ ಏನು ಮಾಡೋದು. ಟೀಗೆ ಇಟ್ಟಿದ್ದೀನಿ, ಟೀ ಕುಡಿಬೇಕು ಇವಾಗ. ಟೈಮ್ ಆರೂವರೆ ಆಯಿತು. ಸ್ವಲ್ಪ ಟೀ ಕುಡಿದ್ಬಿಟ್ಟು ಅಡುಗೆ ಏನು ಮಾಡೋದು ಅಂತ ನೋಡ್ತೀನಿ. ಅಡುಗೆ ಏನು ಮಾಡೋದೋ ಗೊತ್ತಿಲ್ಲ, ಸಾಂಬಾರು ಏನು ಮಾಡೋದೋ ಗೊತ್ತಿಲ್ಲ. ಈಗ ಇಷ್ಟೊತ್ತಿನಾಗ ಸಾರು ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಬೆಳಗ್ಗೆ ತಂಗ್ಳಾಗುತ್ತೆ, ತಿನ್ನೋಕ್ಕಾಗೋದಿಲ್ಲ. ಇನ್ನು ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನ ರಾತ್ರಿ ಎರಡು ಟೈಮ್ ತಿನ್ಬೋದು. ಇಷ್ಟೊತ್ತಿನಾಗ ಸಾಂಬಾರು ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ಬೆಳಗ್ಗೆಗೆ ಇಡೋದಿಲ್ಲ. ನಾನು ಜಾಸ್ತಿ ಇಷ್ಟೊತ್ತಿನಾಗೆಲ್ಲ ಸಾಂಬಾರು ಮಾಡೋಕ್ಕೆ ಹೋಗೋದಿಲ್ಲ, ತುಂಬ ರೇರು ಇಷ್ಟೊತ್ತಿನಾಗ ಸಾಂಬಾರು ಮಾಡೋದು. ಏನೋ ಸಾಂಬಾರು ಇಲ್ಲ ಅಂದರೆ ಒಂದು ಟೈಮ್ ಸಾಂಬಾರು ಮಾಡ್ಕೊತೀನಿ. ನೋಡ್ತೀನಿ ಇವಾಗ ಏನಾದರೂ ಮಾಡಬೇಕು ಸಾಂಬಾರು. ಇವಾಗ ಟೀ ಕುಡಿದ್ಬಿಟ್ಟು ಆಮೇಲೆ ಏನಾದರೂ ಮಾಡ್ತೀನಿ ಅಡುಗೆನ. ತಲೆ ತುಂಬ ತಲೆ ನೋವು ಅಂದರೆ ನೋವು. ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಈಗ ಒಂದು ಟೈಮ್ಗೆ ಸ್ವಲ್ಪ ತಿಳಿ ಸಾರು ಮಾಡೋಣ ಅಂತ. ಈಗ ಒಂದು ಟೈಮ್ಗೆ ತಿಳಿ ಸಾಂಬಾರು ಮಾಡ್ತೀನಿ. ಸ್ವಲ್ಪ ನೆನ್ಕೊಳ್ಳಿ, ಅಷ್ಟೊತ್ತಿಗೆ ಒಂದು ಈರುಳ್ಳಿ ಹೆಚ್ಕೊತೀನಿ.
ಸ್ವಲ್ಪ ಹುಣ್ಸೆಹಣ್ಣು ಕಿವುಚ್ಕೊತಾ ಇದ್ದೀನಿ. ಇದು ಹುಣ್ಸೆಹಣ್ಣು ಕಿವುಚ್ಕೊಂಡು ಹೊಸ ರಸ ತೆಕ್ಕೋತೀನಿ ಸ್ವಲ್ಪನ. ಚೆನ್ನಾಗಿರುತ್ತೆ ಚಳಿಗೆ, ಮಳೆ ಬೇಕಾದರೆ ಚಳಿ ಚಳೀಲಿ ಈ ಥರ ಸಾಂಬಾರು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ತಿಳಿ ಸಾರು ಒನ್ ಟೈಮ್ಗೆ, ಮುದ್ದೆಲ್ಲ ತಿನ್ನೋಕ್ಕಾಗೋದಿಲ್ಲ, ಬರೀ ಅನ್ನ ಮಾತ್ರ. ಇದನ್ನು ಚಿಕ್ಕ ಹುಡುಗರಲ್ಲಿ ನೋಡ್ಕೊಂಡಿದ್ದಂಥದ್ದು ಇದು, ನಾವು ಚಿಕ್ಕ ಹುಡುಗರಿಂದನೂ ಮಾಡ್ತಾ ಇರೋ ಅಂಥ ಸಾಂಬಾರಿದು. ಅವಾಗೆಲ್ಲ ಹಳ್ಳಿ ಕಡೆ ಒನ್ ಟೈಮ್ ಸಾಂಬಾರು ಬರೀ ಅನ್ನಕ್ಕೆ ಮಾಡೋದಾದರೆ ಈ ಥರ ಒಂದು ಸಾಂಬಾರು ಮಾಡ್ತಿದ್ರು. ಆಯಿತು, ಕಿವುಚ್ಕೊಂಡಿದ್ದಾಯಿತು. ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋತೀನಿ, ಜಾಸ್ತಿ ಎಲ್ಲ ಏನು ಬೇಡ, ಸ್ವಲ್ಪನೇ ಎಣ್ಣೆ ಸಾಕು. ಸ್ವಲ್ಪ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಕಾಯ್ದಿದ ನಂತರ ಸ್ವಲ್ಪ ಈರುಳ್ಳಿ ಹಾಕೋತೀನಿ. ಇದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಅಂದರೆ ಈರುಳ್ಳಿ ಸಣ್ಣಗೆ ಹೆಚ್ಕೋಬಾರ್ದು, ಈ ಥರ ದಪ್ಪ ದಪ್ಪ ಇರಬೇಕು. ನಮಗೆ ಸಾಂಬಾರು ಅನ್ನದಲ್ಲಿ ಸಾಂಬಾರು ತಿನ್ನಬೇಕಾದ್ರೆ ಈರುಳ್ಳಿ ಈ ಥರ ಸಿಗಬೇಕು, ಈ ಥರ ದಪ್ಪ ದಪ್ಪನೇ ಇರಬೇಕು. ಸ್ವಲ್ಪ ಸಾಂಬಾರು ಪುಡಿ, ಇದು ಬೇಳೆ ಸಾರು ಪುಡಿ, ಇದು ಹುಣ್ಸೆಹಣ್ಣು ರಸ ಕಿವುಚ್ಕೊಂಡಿದ್ವಲ್ಲ ಇದಕ್ಕೆ ಇದನ್ನು ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ನಾನು ಒನ್ ಟೈಮ್ಗಲ್ವ ಮಾಡ್ತಾರೋದು, ಸ್ವಲ್ಪನೇ ಹಾಕ್ಕೋತೀನಿ. ಕಲಿಸ್ಕೊಳ್ಳೋಣ ಇದನ್ನು. ಹುಣ್ಸೆಹಣ್ಣು ಕಲ್ಸ್ಕೊಂಡಿರ್ತೀವಲ್ಲ, ಅದೇ ನೀರಿಗೆ ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಆಯಿತು. ಇದು ಫ್ರೈ ಆಯ್ತಲ್ವ, ಈರುಳ್ಳಿ ಏನು ಫುಲ್ಲು ಫ್ರೈ ಆಗೋದು ಬೇಡ, ಆಫ್ ಆಫ್ ಆದರೂ ಸಾಕು, ಆಫ್ ಬಾಯ್ಲ್ ಆದರೂ ಸಾಕು. ಇದು ಕಲ್ಸ್ಕೊಂಡು ಕ ಹುಣ್ಸೆಹಣ್ಣು ರಸ ಮತ್ತು ಸಾಂಬಾರು ಪುಡಿ ಕಲ್ಸ್ಕೊಂಡಿದ್ವಲ್ಲ, ಅದನ್ನು ಈಗ ಇದು ಕುಯ್ಕೊಳ್ಳೋಣ. ಈಗ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋದು. ಹುಳಿ ಕಮ್ಮಿ ಆದರೆ ಇನ್ನು ಸ್ವಲ್ಪ ಹುಣ್ಸೆಹಣ್ಣು ರಸನ ಹುಣ್ಸೆಹಣ್ಣು ತಿರ್ಗಾ ಕಿವುಚ್ಕೊಂಡು ಹಾಕ್ಕೋಬೋದು. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಹುಳಿ ಅನ್ನಿಸ್ತು, ಹಂಗಾಗಿ ಇನ್ನು ಸ್ವಲ್ಪ ನೀರು ಹಾಕ್ಕೋತೀನಿ, ಸಾಕು. ಇವಾಗ ಒನ್ ಟೈಮ್ಗೆ ಅಷ್ಟೇ. ಒಂದು ನೋಡಿ, ಈ ಸೌಟಲ್ಲಿ ಒಂದು ಮೂರು ಸೌಟು ಸಾಂಬಾರಾಗಿದೆ, ಸಾಕು ಈಗ ಒಂದು ಟೈಮಿಗೆ ನಮಗೆ ಇಷ್ಟೇ, ಇನ್ನೇನು ಇಲ್ಲ. ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ಅಲ್ಲಿ ಸಾರು ಕುದ್ದ ನಂತರ ಸ್ವಲ್ಪ ಉಪ್ಪು ಹುಳಿ ಎಲ್ಲ ನೋಡಿಕೊಂಡು, ಉಪ್ಪು ಕಮ್ಮಿ ಆಗಿರೋ ಉಪ್ಪು ಹಾಕ್ಕೋಬೋದು, ಹುಳಿ ಕಮ್ಮಿ ಆಗಿದ್ರೆ ಇನ್ನು ಸ್ವಲ್ಪ ಹುಣಸೆಹಣ್ಣನ್ನು ಎತ್ತಿಟ್ಕೊಂಡಿದ್ದೀನಿ, ಅದು ಕಿವುಚ್ಕೊಂಡಿದ್ನಲ್ಲ ಅದು ಇದಿದೆ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ಹಾಕ್ಕೋಬೋದು. ಇದಕ್ಕೆ ಹುಳಿ ಕಮ್ಮಿ ಆದರೆ, ಇಲ್ಲಾಂದರೆ ಸಾಕು, ಇದರಲ್ಲೇ ಸಾಕಾಗುತ್ತೆ. ಸ್ವಲ್ಪ ಹುಳಿ ಇರಬೇಕಿದು, ಸ್ವಲ್ಪ ಹುಳಿ ಇದ್ದರೆ ಸಾಂಬಾರು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇಷ್ಟೇ, ಜಾಸ್ತಿ ಏನು ಐಟಮ್ ಹಾಕೋಂಗಿಲ್ಲ. ಇಷ್ಟು ಹಾಕಿ ಇದು ಸ್ವಲ್ಪ ಕುದ್ರೆ ಸಾಂಬಾರಾಯಿತು. ಆಯಿತು ಸಾಂಬಾರು. ಈಗ ಕುದೀತು, ಈಗ ಕುದೀತಲ್ವ ಸಾಂಬಾರು, ಇದನ್ನು ಆಫ್ ಮಾಡ್ಕೊಳ್ಳೋಣ. ಇಷ್ಟೇ ಸಿಂಪಲ್ ಸಾಂಬಾರು ಒನ್ ಟೈಮ್ಗೆ ಅನ್ನದ ಜೊತೆಗೆ. ಇದಕ್ಕೆ ಬೇಕಿದ್ದರೆ ಮೆಣಸು ಜೀರಿಗೆ ಸ್ವಲ್ಪ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇದಕ್ಕೆ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಬರುತ್ತೆ. ಅದೆಲ್ಲ ನಾನೇನು ಹಾಕ್ಕೊಂಡಿಲ್ಲ, ಒನ್ ಟೈಮ್ಗಲ್ವ ಸಾಕು. ಇದೇ ಇದೇ ಥರನೂ ತಿನ್ಬೋದು, ಚೆನ್ನಾಗಿರುತ್ತೆ. ಆಯಿತು, ಆಫ್ ಮಾಡ್ಕೊತೀನಿ.
ಸಾಂಬಾರು ಬಿಸಿ ಬಿಸಿ ಅನ್ನದ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಏನು ಸಾಂಬಾರು ಮಾಡೋಕ್ಕಾಗಿಲ್ಲ ಅಂದರೆ, ಏನು ಸಾಂಬಾರಿಗೆ ಏನು ಒನ್ ಟೈಮ್ಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅನ್ನದ ಜೊತೆಗೆ ಈ ತಿಳಿ ಸಾರು ಚೆನ್ನಾಗಿರುತ್ತೆ. ಜಾಸ್ತಿ ಐಟಮ್ ಎಲ್ಲ ಬೇಡ, ಈರುಳ್ಳಿ, ಹುಣಸೆಹಣ್ಣು, ಸಾಂಬಾರು ಪುಡಿ ಇಷ್ಟೇ ಬೇಕಾಗಿರೋದು, ಮತ್ತು ನೀರು, ಉಪ್ಪು ಇಷ್ಟು ಹಾಕಿದ್ರೆ ಸಾಂಬಾರು ರೆಡಿ ಆಯಿತು. ಅಡುಗೆ ಎಲ್ಲ ಆಯಿತು. ಈಗ ಊಟ ಮಾಡೋದಕ್ಕೆ ಅಂತ ಕೂತ್ಕೊಂಡಿದ್ದೀವಿ. ಅನ್ನ ಸಾಂಬಾರು ನೋಡಿ, ಈ ಥರ ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಥರ ಒಂದು ತಿಳಿಸಾರು, ಹುಣ್ಸೆಹಣ್ಣು ತಿಳಿಸಾರು ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿರುತ್ತೆ. ಚಳಿಯಲ್ಲಿ ಮಳೆ ಹುಯ್ತಿರ್ಬೇಕಾದ್ರೆ ಈ ಥರ ಒಂದು ಅನ್ನ ಸಾಂಬಾರು ಚೆನ್ನಾಗಿರುತ್ತೆ. ಈಗ ಹಾಗೆ ಹೊರಗಡೆ ಬಂದೆ, ಗುಂಡಂಗೆ ಊಟ ಹಾಕೋಣ, ಬಟ್ಲು ತೊಳೆಯೋಣ ಅಂತಂದ್ಬಿಟ್ಟು ಬಂದೆ ಹೊರಗಡೆ. ಇಲ್ಲಿ ನೋಡ್ರಿ, ಇದೆರಡು ಗೋಡೆ ಮೇಲ್ಗಡೆ ಗೋ ಗೋಡೆ ಮೇಲೆ ಹರಿ ಹರಿದಾಡುತ್ತಲ್ಲ ಅದು, ಇಷ್ಟೊತ್ನಾಗ ನೈಟೆಲ್ಲ ಅದ್ರ ಹೆಸ್ರು ಹೇಳ್ಬಾರ್ದು. ಅದೆರಡೂ ಅಷ್ಟೇ, ಒಂದು ಇದ್ರ ಬಾಯಲ್ಲಿ ಅದ್ರ ಕಾಲು ಕಚ್ಕೊಂಡಿದೆ, ಅದ್ರ ಬಾಯಲ್ಲಿ ಇದ್ರ ಕೈ ಕಚ್ಕೊಂಡಿದೆ ನೋಡಿ. ಎರಡೂ ಕಚ್ಕೊಂಡು ಈ ಥರ ಹೊರಳಾಡ್ತಿತ್ತು. ನಾನು ಇದೇನು ಅಂತ ನೋಡಿದೆ, ಜಸ್ಟು ಮಿಸ್ಸು ಕಾಲಿಟ್ಬಿಡ್ತಿದ್ದೆ ನಾನು. ಹೊರಳಾಡೋದು ನೋಡಿ ಇದೇನು ಅಂತ ನೋಡಿದೆ, ಹಾಗೆ ವೀಡಿಯೋ ಮಾಡಿದೆ. ಇಲ್ಲಿ ನೋಡಿ, ಇದು ಎರಡು ಯಾವ ಥರ ಜಗಳಾಡ್ತಿದ್ದಾವೆ ಅಂತ. ನಾನು ಯಾವತ್ತೂ ಅಷ್ಟೇ ನೋಡಿರಲಿಲ್ಲ ಇದನ್ನು ಜಗಳಾಡೋದನ್ನ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಇವು ಇವೆರಡು ಜಗಳ ಆಡೋದನ್ನು. ನಾಯಿಗಳು ಜಗಳಾಡೋದು, ಪ್ರಾಣಿಗಳು ಜಗಳಾಡೋದು, ಮನುಷ್ಯರು ಜಗಳಾಡೋದು ನೋಡಿದ್ದೀವಿ. ಇವು ಕಿತ್ತಾಡೋದು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.